ಸರ್ಕಾರಕ್ಕೆ ಕಿಸಾನ್ ಸಮ್ಮಾನ್ ನಿಧಿ ನಿಲ್ಲಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ರೈತ ಮೋರ್ಚಾದ ಹೋರಾಟಕ್ಕೆ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ಸೋಮನಾಥ್ಜಿ ಅವರೇ, ಈಶ್ವರ್ ಸಿಂಗ್ ಅವರೇ, ಬಾಬು ಅಲಿ ಅವರೇ, ಕಿರಣ್ ಅವರೇ, ಮಹಾದೇವ್ ಅವರೇ, ಶಶಿ ಅವರೇ, ಉಳಿದಂಥ ಎಲ್ಲ ರೈತ ಮೋರ್ಚಾ ಪದಾಧಿಕಾರಿಗಳೇ, ಈ ಒಂದು ಹೋರಾಟ ಯಾವಾಗಲೂ ಸರಿಸಾಮಾನ್ಯವಾಗಿ ಕಾರ್ಯಕರ್ತರು ಬರ್ತಿದ್ದ ಹೋರಾಟ. ಈಗ ನಮ್ಮ ದಿನನಿತ್ಯ ಹಾಲನ್ನು ಕುಡ್ತಾ ಎಮ್ಮೆ ಕೂಡ ಈಗ ಸ್ಟ್ರೈಕಿಗೆ ಬಂದಿದೆ. ಪಾಕಿಟಿನ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ರಾತ್ರಿ ಕೂಡ ಜಾಸ್ತಿ ಮಾಡಿದ್ದಾರೆ. ಅಲ್ಲೋಲ್ ಕಲ್ಲೋಲ್ ಆಗಿದೆ ರಾಜ್ಯದಲ್ಲಿ. 5 ಗ್ಯಾರಂಟಿ ಹೇಗಾದರೂ ಮಾಡಿ ಉಳಿಸ್ಬೇಕು, ಅದಕ್ಕೆ ಹಣ ದೃಢೀಕರಣ ಮಾಡಬೇಕಂತೇಳಿ ಎಲ್ಲ ದರಗಳು ಜಾಸ್ತಿ ಮಾಡಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯರು ಒಂದು ವರ್ಷ ಆಯ್ತು ಹಣ ದೃಢೀಕರಣ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಪೆಟ್ರೋಲ್,ಡಿಸೇಲ್ ದರ ಜಾಸ್ತಿ ಮಾಡಿದ್ರು. ಅವತ್ತು ತಂತಾನೇ ಒಂದು ವೆಹಿಕಲ್ ಉರಿ ಹತ್ತಿತ್ತು, ತಾವೆಲ್ಲ ನೋಡಿದ್ರು ಮಾಧ್ಯಮದವರು. ಅಂದ್ರ ಯಾವ ರೀತಿ ವೆಹಿಕಲ್ಲು, ಜಾನುವಾರುಗಳು ಕೂಡ ರೊಚ್ಚಿಗೆ ಹೇಳ್ತಾ ಇದೆ ರಾಜ್ಯ ಸರ್ಕಾರ ವಿರುದ್ಧ. ಅದಕ್ಕೆ ಜನಸಾಮಾನ್ಯರು ಕೂಡ ಒಂದು ವರ್ಷ ಬೇಸತ್ತೋಗಿದ್ದಾರೆ. ಬೇಸತ್ತೋಗಿ ಸುಮಾರು 5 ದಿವಸ ಆಯ್ತು, ರಾಜ್ಯದ ಎಲ್ಲ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕಾಳಗ ಬಹಳ ಜಾಸ್ತಿ ಆಗಿದೆ. ನಿನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮೇಜಿಯವರು ಒಂದು ಮಾತಾಡಿದ್ದಾರೆ, ಭವಿಷ್ಯ ನೋಡಿದರೆ ತಮಗೆಲ್ಲ ಗೊತ್ತಿದ್ದ ವಿಷಯ, ಈ ಒಂದು ವರ್ಷ ಈ ಸರ್ಕಾರ ಇರಲ್ಲ ಒಂದು ವರ್ಷದಲ್ಲಿ ಅಂತ. ಅದು ಈ ದಿನನಿತ್ಯ ನೋಡಿದ ಮಾಧ್ಯಮಗಳಲ್ಲಿ ಅವ್ರ ಕಚ್ಚಾಟ ನೋಡಿದ್ರೆ ಅದು ಖರೆ ಅನ್ನಿಸ್ತದೆ ನಾನು ಹೇಳಕ್ ಇಚ್ಛಪಡ್ತೀನಿ. ಕೂಡಲೇ ಹಾಲಿನ ಏನು ಪಾಕಿಟ್ ದರ ಜಾಸ್ತಿ ಮಾಡಿದ್ದಾರೆ, ಅದು ಕೂಡಲೇ ಇಳಿಸ್ಬೇಕು. ಪೆಟ್ರೋಲ್,ಡೀಸೆಲ್ ಬೆಲೆ ಕೂಡ ಇಳಿಸ್ಬೇಕು. ಮತ್ತೆ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಹೇಳಕ್ ಇಚ್ಛಪಡ್ತೀನಿ. ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಯಾವುದೇ ಒಂದು ಹೊಸ ಯೋಜನೆಗಳು ಎಲ್ಲೂ ಬಂದಿಲ್ಲ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ. ಅವ್ರ ಶಾಸಕರ ಬೇಸತ್ತೋಗಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ. ನಾವ್ರ ಆಪೋಸಿಷನ್ ಇಂದ ನಮಗ್ರ ನೋಡ್ತಾನೆ ಇಲ್ಲ, ಅವರ ಶಾಸಕರಿಗೆ ಕೂಡ ನೋಡ್ತಾ ಇಲ್ಲ, ಅವರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಜಾಸ್ತಿ ದಿನ ಈ ಸರ್ಕಾರ ಉಳಿಯಲ್ಲ, ಜನರ ರೊಚ್ಚಿಗೆ ಹೇಳ್ತಾರೆ. ಇನ್ನು ಮುಂದೆ ರೋಡಿಗಿಳಿದು ಸ್ಟ್ರೈಕ್ ಕೂಡ ಮಾಡ್ತಾರೆ ಜನಸಾಮಾನ್ಯರಂತ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ತಕ್ಷಣ ಹಾಲಿನ ಪಾಕೆಟ್ ದರ ಏನ್ ಏರಿಸಿದ್ದಾರೆ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನಿತರ ಬೆಲೆ ಏನ್ ಏರಿಕೆ ಮಾಡಿದ್ದಾರೆ.
ವಿಷಯಗಳಿಗೂ ಬೆಲೆ ಏರಿಕೆಯನ್ನು ಮಾಡಿ ತಮ್ಮ ಸುಳ್ಳು ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ರಾಜ್ಯದ ಜನತೆಯ ಮೇಲೆ ಹೊರೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಆ ಎಮ್ಮೆಯನ್ನ ತಕೊಂಡು ಬಂದು ಜಿಲ್ಲೆಯ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಹಾಲು ಹಿಂಡುವ ಮುಖಾಂತರ ಹಾಲಿನ ದರ ಏನು ಏರಿಸಿದ್ರಿ, ಬೇರೆ ಬೇರೆ ದರ ಏನು ಏರಿಸಿದ್ರಿ, ಅದನ್ನು ಕೂಡಲೇ ಹಿಂದಕ್ಕೆ ಪಡಿಬೇಕು. ಇಲ್ಲದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡೋಕ್ಕೋಸ್ಕರ ಇವತ್ತಿನ ಹೋರಾಟವನ್ನ ನಾವು ಮಾಡಿದ್ದೇವೆ. ಧನ್ಯವಾದಗಳು.
DC office, Congress office, DC office, Congress office.
ಈಗ ತಾವೆಲ್ಲ ಎಷ್ಟು ಜನ ಬಂದಿದ್ರಿ, ಎರಡು ಸಲ ಈಗ ಮಿನಿಸ್ಟರ್ ಸಾಹೇಬರು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಅವರು ಇದ್ದಾರೆ.
ಹಾ, ಗೊತ್ತಿದೆ ನಮಗೆ.
ಸೊ ಆ ಕಾರಣಕ್ಕಾಗಿ ಬಹಳ ವಿಳಂಬ ಆಗ್ತದೆ.
ಆಗ್ಲಿ, ವಿಳಂಬ ಆದ್ರೂ ನಾವು ವೇಟ್ ಮಾಡ್ತೀವಿ. ಭಾಳ ವಿಳಂಬ ಅಂದ್ರೆ ಹೇಳನ್ರಿ ಅವ್ರಿಗೆ ಟೈಮ್ ಎಷ್ಟೈತೆ ಅಂತ ಹೇಳಿ.
ಇದು ಇಂಪಾರ್ಟೆಂಟ್ ಇಲ್ಲ ಸರ್, ಮೀಟಿಂಗ್ ಇಂಪಾರ್ಟೆಂಟ್, ಇದು ವಿಷಯ ಇಂಪಾರ್ಟೆಂಟ್ ಇಲ್ಲ, ಜನರು ಇಂಪಾರ್ಟೆಂಟ್
ಟೈಮ್ ಏಟದ ಹೇಳ್ರಿ. 5 ನಿಮಿಷ, 5 ನಿಮಿಷ ಅವ್ರು ಬಂದು ಹೋಗ್ಬೋದು ಸರ್, ನಾವು ಇನ್ನೂ ವೇಟ್ ಮಾಡ್ತೇವೆ ಸರ್. ಸರ್, ನಮ್ದೊಂದು ವಿನಂತಿ ಅದ,
ಇಲ್ಲೊಂದವ್ರೆ.
Violation of democracy.
ಅವ್ರು ಎಷ್ಟು ಟೈಮ್ ಬೇಕು ಕೇಳ್ರಿ, ಅವ್ರಿಗೆ ಎಷ್ಟು ಟೈಮ್ ಬೇಕು ಕೇಳ್ರಿ, ಆಮೇಲೆ ಅದು ಹೇಳ್ರಿ ನಮ್ಗೆ.
ಒಂದ್ ಮಾತು, ಈಗ ಅವ್ರ ಮೀಟಿಂಗ್ನಾಗ ಇದ್ರೆ ಅವ್ರ ಚೇಂಬರ್ದಾಗ ಕರೀನು ಅಲ್ಲಿ ಒಂದ್ 8-10 ಜನ ಬಂದು
ಅಲ್ಲಿ ಬರ್ತೀವಿ. ಅಷ್ಟು ಮಂದಿ ಬರ್ರಿ, ಒಂದು 10 ಜನ ಬರ್ರಿ, ಹಂಗೆ ಮಾಡಿ
ನಮ್ಮಲ್ಲಿ
ಅಷ್ಟು ಮಂದಿ ಬರ್ಬೇಕು.
ಅವ್ರ ಮೀಟಿಂಗ್ ಪಕ್ಕದಲ್ಲದಲ್ಲ, ಮತ್ತೆ ಕರ್ಕೊಳ್ತೀನಿ ಬೇಕಾದ್ರೆ.
15 ನಿಮಿಷ ಬಂದು ಕೊಡ್ತೀವಿ.
ಫೈನ್ ಅಲ್ಲ.
ಇಲ್ಲಿ ಬಂದು ಅವ್ರು ತೊಗೊಳ್ಳಿ, ಅಲ್ಲೇ ಬಾ ಅಂದ್ರೆ ಒಂದು 10 ಮಂದಿ
ಇಲ್ಲಿ ತಗೊಂಡ್ರೆ ಬಹಳ ಒಳ್ಳೇದಾಗ್ತದೆ. 2 ನಿಮಿಷ,
ಇದು
ಬರ್ತಾರೆ.
2 ನಿಮಿಷ ಆಗುತ್ತೆ.
ಜಿಲ್ಲಾಧಿಕಾರಿ ಆಫೀಸ್, ಅದನ್ನು ಆಫೀಸ್.